ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ MI ಅಥವಾ ಮಲ್ಲಪ್ಪ ಜೋತಾವ. ಈ ನಿಮ್ಮೊಂದಿಗೆ ನಾವು ಸ್ವಲ್ಪ ಆಟದ ಬಗ್ಗೆ, ಸ್ಪೋರ್ಟ್ಸ್ ಬಗ್ಗೆ ಒಂದಿಷ್ಟು ಮಾತಾಡಬೇಕು ಅಂತ. ಯಾಕಂದ್ರೆ ನಮ್ಮ ದೇಶ ಸ್ಪೋರ್ಟ್ಸ್ ಅಂದ್ರೆ ಹಾಕಿ ಇತ್ತು ಒಂದು ಕಾಲಕ್ಕೆ, ಇವತ್ತು ಯಾರೂ ಮಾತಾಡೋದಿಲ್ಲ ಅದ್ರ ಬಗ್ಗೆ. ಧ್ಯಾನ್ ಚಂದ್ ಪಾಪ ಇವತ್ತು ಎಲ್ಲೋ ಮರೆಯಾಗಿ ಹೋಗಿಬಿಟ್ಟಿದ್ದಾರೆ, ದೊಡ್ಡ ಆಟಗಾರರು, ಇವತ್ತು ಯಾರು ನೆನೀತಾ ಇಲ್ಲ. ನಾವು ನೆನೆದು ಬರೀ Cricket, Cricket ಸಂಬಂಧಿಸಿದ ಯಾವುದೂ ಸುದ್ದಿ ಇಲ್ಲ, ನಾವು ಭಾಳ ಜಲ್ದಿಯಾಗಿ ನೋಡ್ತೀವಿ ಅದನ್ನು. ಇದು ತಪ್ಪಿಗಾಗಿದೆ ಅಂತ ಹೇಳ್ತೀವಿ ಅಷ್ಟೇ ಬಾಯೊಳಗೆ, ಅದನ್ನು ಬೆಳೆಸ್ತಾ ಇದ್ದೀವಿ. ಅದು ನಮ್ಮ ರಾಷ್ಟ್ರೀಯ ಕ್ರೀಡೆ ಅಲ್ಲ, ಅದು ಇಂಗ್ಲೆಂಡಿಂದ ಅಂತ ಹೇಳ್ತಾನೆ, ಅದನ್ನು ಪ್ರೀತಿ ಮಾಡ್ತಾ ಇರ್ತೀವಿ. ನಾವು ಸ್ವದೇಶದ ಬಗ್ಗೆ ಪ್ರೀತಿ ಮಾಡ್ತೀವಿ, ಅದೇ ಕಾಲಕ್ಕೆ ವಿದೇಶದ ಆಟಗಳು ನಮ್ಮನ್ನು ನಮ್ಮೀಕರಣ ಮಾಡ್ಕೋತೀವಿ. ನಮ್ಮ ಹಾಕಿ ಬಗ್ಗೆ ನಾವು ಮರೆತು ಬಿಡ್ತೀವಿ. ಅದೇನೋ ಇರಲಿ, ಇವತ್ತು ನಾವು ನಿಮ್ಮ ಜೊತೆಗೆ ಈ ವಿಶೇಷವಾಗಿ ಮತ್ತು ನಿಮ್ಮ ಜೊತೆಗೆ ನಾವು Cricket ಬಗ್ಗೆ ಮಾತಾಡಬೇಕಾಗ್ಯದ. ಅದರಲ್ಲೂ PCB ಗೊತ್ತಲ್ಲ, Pakistan Cricket Board, ಇಲ್ಲೂ ಸಹಿತ ನಮ್ಮ ಏನಪ್ಪ ನಿಮ್ಗೆ ಗೊತ್ತದ, Cricket ನಮ್ಮದು ಒಂದದ ಇಲ್ಲೇ. ಇದು ಸಹಿತ ಅನೇಕ ರೀತಿ ಅನೇಕ ಸಂದರ್ಭದಲ್ಲಿ ನಮ್ಮ ಆಟಗಾರರಿಗೆ ಅನ್ಯಾಯ ಮಾಡಿದ್ದದ. ಲೋಕಲ್ ಈ ಒಂದು ನಮ್ಮ ದೇಶದ ಒಂದು Cricket ಕ್ಲಬ್ ಇದ್ದಿದ್ದು ಅಥವಾ Cricket ಸಂಸ್ಥೆ ಇದ್ದಿದ್ದು, ಹಾಗೆ ಇಲ್ಲಿ PCBನೂ ಸಹಿತ ಭಾಳಷ್ಟು ಆಟಗಾರರಿಗೆ ಅನ್ಯಾಯ ಮಾಡಿದ್ದು ನಾವು ಮೇಲೆ ಮೇಲೆ ನೋಡ್ತಾ ಇರ್ತೀವಿ. ಅಂಥ ಒಂದು ಘಟನೆ ಈಗ ಇತ್ತೀಚೆಗೆ ನಡೆದಂಥದ್ದು ಏನಪ್ಪ ಅಂತಂದ್ರೆ, Azam Khan ಹೆಸರು ಕೇಳಿರ್ಬೋದು ನೀವು, ಒಳ್ಳೆಯ ಆಟಗಾರ, ಬಿರುಸಿನ ಆಟಗಾರ, ಜಬರ್ದಸ್ತ್ ಆಟಗಾರ, ಬ್ಯಾಟ್ ಗಾಯ ಸಿಕ್ಕರೆ ಬಿಡ್ಯಾಗ ಓಡಾಡೋರು, ಒಟ್ಟಿನಲ್ಲಿ ಬಾಲ್ ಎಲ್ಲೈತೆ ಅಲ್ಲಿ ಕಳಿಸಿಬಿಡೋಣ ಅಂತೇಳಿ ಅಂಥ ಆಟಗಾರ. ಅಂಥ ಜಬರ್ದಸ್ತ್ ಆಟಗಾರನಿಗೆ ಇವತ್ತು Pakistan ದ ಈ PCB ಯಾಕೋ ಅವಕಾಶ ಕೊಡ್ತಾ ಇಲ್ಲ. ಯಾಕ ಅಂದ್ರೆ ಅದಕ್ಕೆ ಕಾರಣ ಅನ್ನೋದು ಅವ್ರು ಹೇಳ್ತಾರೆ. PCB ಮತ್ತು ಬುದ್ಧಿವಂತರು ಭಾಳ ರೀ, ನಮ್ಮ ಕ್ರಿಕೆಟ್ದವರು, ನಮ್ಮ ಸಂಸ್ಥೆಯವರು ಅವ್ರು ಕಾರಣ ಹೇಳ್ತಾರೆ ಯಾಕೆ ಫೇಲ್ಯೂರ್ ಆದ್ರಂತ. ಹಂಗೆ ಅವರು ಹೇಳ್ತಾರೆ ಏನಂದ್ರೆ, ಅವ್ರಿಗೆ ನಾವು 8 ಅವಕಾಶ ಕೊಟ್ಟಿವಿ ರೀ 2021ರಿಂದ. ಅವರು ಏನಪ್ಪ ಅಂತಂದ್ರೆ ಬರೀ ಎಷ್ಟಪ್ಪ 8 ಪಂದ್ಯದೊಳಗೆ ಬರೀ 29 ರನ್ ಹೊಡೆದಾರ ಅಂತ ಹೇಳ್ತಾರೆ. ಅದು ಕನ್ನಡ ಸುಳ್ಳು ಅಂತಲ್ಲ. ಇವತ್ತು ಹೊಡಿ ಬಡಿ ಕಡಿ ಆಟದಲ್ಲಿ ಅಂದ್ರೆ T20ಯಲ್ಲಿ ನಿಂತು ಆಡುವಂಥ ತಾಳ್ಮೆ ನಮ್ಮ ಆಟಗಾರರು ಉಳಿದಿಲ್ಲ. ಇವತ್ತು ಹೋಗಿ ನಿಂತ ತಕ್ಷಣ ಹೊಡಿಲಿಕ್ಕೆ ಶುರು, ಯಾವುದೇ ಬಾಲ್ ಬೇಕಾದ ಬರಲ್ಲ, ಅದು ಹೆಂಗದ ಏನು ಅದರ ಅಭ್ಯಾಸ ಯಾವುದು ಬೇಕಾಗಿಲ್ಲ, ಬಾಲ್ ಕಾಣಿತು ಹೊಡಿ ಇಷ್ಟ. ಇದು ಇವತ್ತು ನಮ್ಮ ಮಾನಸಿಕ ಸ್ಥಿತಿ ಅಂತ ತೋರಿಸ್ಲಿಕ್ಕತ್ತದ. ಇಂಥ ಒಂದು ಮಾನಸಿಕ ಸ್ಥಿತಿಯಲ್ಲಿ ಬೆಳೆದಂಥ ನಮ್ಮ Azam Khan ಅವರು, ಇವರು ದೊಡ್ಡ ವಿಕೆಟ್ ಕೀಪರ್ ಮತ್ತು ಬ್ಯಾಟರ್ ಮಗ ಇವರು. ಅವ್ರ ಹೆಸರು ನಿಮಗೆ ಗೊತ್ತದ, Mohin Khan ಅಂತೇಳಿ ದೊಡ್ಡ ಆಟಗಾರರು, Pakistan ಪರವಾಗಿ ಅನೇಕ ಟೆಸ್ಟ್ಗಳನ್ನ ಆಡಿದವರು, ವಿಕೆಟ್ ಕೀಪಿಂಗ್ ಮಾಡಿದವರು. ಇವರು ವಿಕೆಟ್ ಕೀಪಿಂಗ್ ಪ್ಲಸ್ ಬ್ಯಾಟರ್. ಆದರೆ ಅವ್ರಿಗೆ ಸಿಕ್ಕಂಥ ಅವಕಾಶ ಇವ್ರಿಗೆ ಸಿಗ್ತಾ ಇಲ್ಲ. ಅದಕ್ಕೆ ಅವ್ರು ರೊಚ್ಚಿಗೆ ಹೋಗಿಬಿಟ್ಟಿದ್ದಾರೆ. ನೀವು ನನಗೆ ಅವಕಾಶ ಕೊಡಲಿಕ್ಕೆ ನೋಡಿ ಅನ್ನೋಂಗೆ ಮಾತಾಡ್ತಾ ಇದ್ದಾರೆ. ಮಾತಾಡಲಿ ತಪ್ಪಿಲ್ಲ, ಆದರೂ ತಮ್ಮ ವ್ಯಕ್ತಿತ್ವವನ್ನು ತೋರಿಸ್ದಂತ. ಹೌದು, ಮೊನ್ನೆ ಒಂದಿಷ್ಟು T20ಯಲ್ಲೇ ಕೇವಲ 18 ಎಸೆದಲ್ಲೇ 18 ಬಾಲ್ಗಳಲ್ಲೇ 50 ರನ್ ಹೊಡೆದಾರೆ ಅನ್ನೋದು ಅಷ್ಟೇ ಖರೆ. ಆದರೆ ಸತತ ನಿರಂತರ ಇರ್ಬೇಕಲ್ಲ, ಇದು ಸ್ಟೆಮಿನಾ ಸದಾ ಅದು ಹೊರಗೆ ಬರ್ತಾ ಇರ್ಬೇಕಂದಾಗ ಅಲ್ಲೇ ಸಹಜವಾಗಿ ಬೆಲೆ ಬರ್ತದೆ ಅನ್ನೋದು ಸಹಿತ ಅಷ್ಟೇ ಸತ್ಯದ. ಅದಕ್ಕಾಗಿ ನಾವು ಈ ಸಂದರ್ಭದಲ್ಲೇ ಹೇಳುವಂಥದ್ದು ಏನಪ್ಪ ಅಂತಂದ್ರೆ, ಕೇವಲ ಹೊಡಿ ಬಿಡೋದು ಅಷ್ಟಲ್ಲ, Cricket ತನ್ನದೇ ಆದಂಥ ಒಂದು ಏನಪ್ಪ ಅಂದ್ರೆ ಸೌಂದರ್ಯದ ಆಟದ ಮಹಿಮೆ ಇದ್ದಾವ. ನೋಡ್ರಿ, ಗವಾಸ್ಕರ್ನ ಒಂದು ನೆನೆಸ್ಕೊಳ್ರಿ. ಗವಾಸ್ಕರ್ ಸ್ಲೋ ಆಡ್ತಿರ್ಬೋದು, ಆಡಿರ್ಬೋದು, ಆದರೆ ಗವಾಸ್ಕರ್ ಇವತ್ತಿನ ಹೊಡಿ ಬಡಿ ಆಟದಲ್ಲೇ ಒಗ್ಗದ ಹೋಗ್ಬೋದು. ಯಾಕಂದರೆ ಅವರು ವಿಶೇಷವಾಗಿ ಏಕದಿನ ಪಂದ್ಯ ಬಂದಾಗ 60 ಓವರ್ಗಳವರೆಗೆ ನಿಂತು ಬರೀ 32 ರನ್ ಮಾಡಿದ ರೆಕಾರ್ಡ್ ಅದ ಅವ್ರದ್ದು. ಹಂಗೆ ಇವತ್ತು ಬಯಸ್ತಾ ಇಲ್ಲ ಜನ, ಕ್ವಿಕ್ಕಾಗಿ ಬೇಕಾಗಿದೆ. ಟೆಸ್ಟ್ಗಳಿಂದ ಜನ ದೂರ ಸರಿತಾ ಇದ್ದಾರೆ. ಅದಕ್ಕಾಗಿ ಇವತ್ತು ನಮ್ಮ ಯಾರಪ್ಪ ಅಂದ್ರೆ Azam Khan ಅಂತ ಹುಡುಗರು ಇವತ್ತು ಬಡಿ ಬಡಿ ಆಟಕ್ಕೆ ಬೆನ್ನು ಹತ್ತಿದ್ದಾರೆ. ಅದ್ರ ಜೊತೆಗೆ ಸಚಿನ್ ತೆಂಡೂಲ್ಕರ್ ಅಂತ ಇತ್ತ ಆಕ್ರಮಕನೂ ಆಗಿರಬೇಕು, ಇತ್ತ ನಾವು ಸ್ಟಡಿಯಾಗಿ ಟೆಸ್ಟ್ ಹೊಂದುವಂಥದ್ದು ಆಗ್ಬೇಕು ಅಂತ ಒಂದು ಬೆಳೆಸಬೇಕಾಗಿದೆ. ಆ ದಿಶೆಯಲ್ಲಿ ಸುಮ್ಮನೆ ಟೀಕೆ ಮಾಡೋದು, ಅವ್ರು ಟೀಕೆ ಮಾಡ್ತಾರೆ, PCB ಅವ್ರು ತೋಳಿಲ್ಲ ಅಂತ ಅವ್ರು ಟೀಕೆ ಮಾಡೋಕ್ಕಿಂತಲೂ ನಮ್ಮನ್ನು ನಾವು ಸುಧಾರಿಸ್ಕೊಳ್ಳೋದು ಭಾಳ ಯೋಗ್ಯ ಅನ್ನೋದು ಯಾರು ಕ್ರೀಡೆ ಬಗ್ಗೆ ಜ್ಞಾನದ ಅವ್ರು ಒಪ್ಪುವಂಥ ವಿಷಯ. ಆ ದಿಶೆಯಲ್ಲಿ ಯಾಕೋ Azam Khan ಸ್ವಲ್ಪ ಆವೇಶದೊಳಗಾಗಿದ್ದಾರೆ. ಹಂಗಾಗದೇ ಇರಲಿ. ಮತ್ತು ಒಳ್ಳೆಯ ಪ್ರತಿಭಾವಂತರಿದ್ದಾರೆ, ಮತ್ತು ಒಳ್ಳೆಯ ಆಟಗಳನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿದ್ದಾರೆ, ಮತ್ತು ಅಲ್ಲಿ ಫ್ರಾಂಚೈಸ್ಗಳನ್ನು ತೊಗೊಂಡಿದ್ದಾರೆ, ಫ್ರಾಂಚೈಸ್ ಲೀಗಲ್ಲಿ ಆಡಿದ್ದಾರೆ. ಜೊತೆಗೆ ಅಂತಾರಾಷ್ಟ್ರೀಯ ಪಂದ್ಯದಲ್ಲೂ ಸ್ವಲ್ಪ ಆಡಿ, ಜೊತೆಗೆ Pakistan ದ ಸೂಪರ್ ಲೀಗ್ನಲ್ಲಿಯೂ ಒಳ್ಳೆಯ ಆಟಗಾರರು ಅಂತ ಹೆಸರು ಪಡ್ಕೊಂಡಿದ್ದಾರೆ. ಇನ್ನಷ್ಟು ತಾಳ್ಮೆಯಿಂದ, ಜಾಗ್ರತೆಯಿಂದ ಪ್ರತಿ ಬಾಲನ್ನು ಅಭ್ಯಾಸ ಮಾಡಿ ಆಡುವಂಥ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡ್ರೆ Azam Khan ರು ಯಾರು ಹೇಳೋ ಅವಶ್ಯಕತೆ ಇಲ್ಲ ರೀ, ತಾವು ಒಳಗೆ ಹೋಗಿಬಿಡ್ತಾರೆ. ಯಾಕಂದ್ರೆ ಪ್ರತಿಭೆ ಮತ್ತು ಹಾರ್ಡ್ ವರ್ಕ್, ಸತತ ವರ್ಕ್ ನಮ್ಮನ್ನು ಎಲ್ಲೂ ನಿಲ್ಕೊಡೋದಿಲ್ಲ. ಖುದಾಕೆ ಘರ್ ಮೇ there high ಮಗರ್ ಅಂಧೇರ್ ನಹಿ. ಇದನ್ನು ನಾವು ತಿಳ್ಕೊಂಡು ಹೋದ್ರೆ ನಮಗೆ ಒಳ್ಳೇದಾಗೇ ಆಗ್ತದೆ. ಹಾರ್ಡ್ ವರ್ಕ್ ಬಿಡಬಾರ್ದು. Azam Khan ರ ಸಿಟ್ಟು ಅದು ಬ್ಯಾಟ್ನಲ್ಲಿ ಬರಲಿ. ನೋಡ್ರಿ ನೀವು, ನಮ್ಮ ವಿಶೇಷವಾಗಿ ಸಚಿನ್ ತೆಂಡೂಲ್ಕರ್ ಟೀಕಾ ಮಾಡ್ತಾರೆ ಸೋತಾಗ, ಎಲ್ಲೆಲ್ಲೋ ಅವ್ರು ವಿಫಲರಾದಾಗ ಅವರು ಮಾತಾಡ್ತಿರಲಿಲ್ಲ, ಬ್ಯಾಟ್ಲೆ ಸೆಂಚುರಿ ಹೊಡೆದು ತೋರಿಸ್ತಾಯಿದ್ರು. ಅದು ನಿಮ್ಮಲ್ಲಿ ಬಂದರೆ ಒಬ್ಬ ದೊಡ್ಡ ಕ್ರೀಡಾಪಟು ಆಗ್ಬೋದು. ಯಾಕಂದರೆ ಒಬ್ಬ ದೊಡ್ಡ ಆಟಗಾರ ಅಂತ Mohin ಖಾನ್ರ ಮಗ ನೀವು ಅನ್ನೋ ತಾವು ಮರಿಲಾರ್ದ ಹೋದ್ರೆ ಭಾಳ ಉತ್ತಮ ಅಂತ ಹೇಳ್ತಾ, ಇದು ಇವತ್ತಿನ ಆಟದ ಸ್ಪರ್ಶದ ನೋಟದ ಕಥೆ ಆಗಿತ್ತು. ಮತ್ತು ನಿಮ್ಮೊಂದಿಗೆ ನಾವು ಭೇಟಿ ಆಗೋಣ. ಇದು ವೈ ಸೀತಾರಾಮ್. ಇದು ನೋಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಕಮೆಂಟ್ ಮಾಡ್ತಾ ಇರಿ. ಈ ಸ್ಪೋರ್ಟ್ಸ್ ಸಲುವಾಗಿ ಮತ್ತಷ್ಟು ಮತ್ತಷ್ಟು ನಮ್ಮನ್ನು ಪ್ರಶ್ನೆ ಮಾಡ್ತಾ ಇರಿ ಅಂತ ಹೇಳ್ತಾ, ಹೇ ಸೀತಾರಾಮ್, ಇದು ಸತ್ಯದ ಕೈಗೆ ನಡಿ. ವಂದನೆಗಳು.